ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಬೋಟ್ ನೆಕ್, ತುಂಬ ದಿನ ಆಗೋಯ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ. ಇವತ್ತು ನಾನು ಒಂದು ಬೋಟ್ ನೆಕ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲೌಸ್ ಪೀಸ್, ಇದು ಬಂದು ಬ್ಲೌಸ್ ಪೀಸ್. ಇದು ನಾನು ಲೈನಿಂಗ್ ಲೈನಿಂಗನ್ನು ಕಟ್ ಮಾಡ್ತಾ ಇದ್ದೀನಿ. ತೋಳಿನ ಉದ್ದ ಬಂದು ಇದೆಷ್ಟಿದೆಯೋ ಅಷ್ಟನ್ನೇ ಇಟ್ಕೊಳ್ಳೋಣ. ಅವರು ಪ್ಲೈನ್ ಬ್ಲೌಸ್ ಕೊಟ್ಟಿದ್ದಾರೆ, ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಹೇಳಿದ್ದಾರೆ. ನಾನು ಸ್ಟಿಚ್ ಹಾಕಬೇಕಾದ್ರೆ ಒಂದು ಪಾಯಿಂಟು ಲೂಸಾಗಿ ಹಾಕ್ತೀನಿ ಸ್ಟಿಚ್ಚನ್ನು, ಯಾಕಂದರೆ ಇದು ವಿತೌಟ್ ಲೈನಿಂಗ್ ಆಗಿರೋದ್ರಿಂದ ನಾನು ಆ ರೀತಿ ಮಾಡ್ತೀನಿ. ಈಗ ತೋಳಿನ ಉದ್ದವನ್ನು ತೆಗೆದುಕೊಳ್ಳೋಣ. ಒಂಬತ್ತೂವರೆ ಇದೆ ಫ್ರೆಂಡ್ಸ್, ಒಂಬತ್ತೂವರೆ ತೋಳಿನ ಉದ್ದ ಇದೆ. ಹತ್ತೂವರೆಗೆ ಹಾಕ್ಕೊತೀನಿ, ಒಂದು ಇಂಚ್ ಎಕ್ಸ್ಟ್ರಾವನ್ನು ತೊಗೊತಿದ್ದೀನಿ, ಹತ್ತೂವರೆ. ಇದು ಕೌಂಟ್ ಆಗಲ್ಲ. ಇದನ್ನು ನಾನು ಎಡ್ಜ್ ಸಾರಿ ಇದು ಕಟ್ ಮಾಡಿದ್ದೀನಿ, ನಾನು ಎಡ್ಜ್ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಲ್ಲಿಂದನೂ ಕೂಡ ಕೌಂಟ್ ಮಾಡ್ಕೊತೀನಿ. ಹತ್ತೂವರೆ ಒಂಬತ್ತೂವರೆ ಇರೋದ್ರಿಂದ ಹತ್ತೂವರೆಗೆ ನಾನು ತೊಗೊತಾ ಇದ್ದೀನಿ. ನೋಡಿ ಇಲ್ಲಿ ಹಾಕ್ಕೊಂಡೆ. ಮತ್ತು ಡೌನಿಂಗ್ ಬಂದು ಬೋಟ್ ನೆಕ್ ಆಗಿರೋದ್ರಿಂದ ಮೂರು ಇಂಚನ್ನೇ ತೆಗೆದುಕೊತಾ ಇದ್ದೀನಿ. ಬೋಟ್ ನೆಕ್ಕಿಗೆಲ್ಲ ತುಂಬ ಜಾಸ್ತಿ ಎಲ್ಲ ತೆಗೆದುಕೊಳೋದು ಬೇಡ, ಯಾಕಂದರೆ ನೆಕ್ಕು ಶೋಲ್ಡರ್ ಜಾಸ್ತಿ ತೊಗೊಂಡಿರ್ತೀವಿ. ಹಂಗಾಗಿ ಆರ್ಮೋಲ್ ಬಂದು ಇವ್ರದ್ದು ಎಷ್ಟಿದೆಯೋ ಅಷ್ಟನ್ನೇ ತೊಗೊತೀನಿ. ಇವ್ರದ್ದು ತುಂಬ ಕೈ ದಪ್ಪ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಇದೆ. ನೋಡಿ ಈ ಪಾಯಿಂಟು ತುಂಬ ಜಾಸ್ತಿ ಇದೆ, ಒಂಬತ್ತು ಒಂಬತ್ತೂವರೆ ಹತ್ತು ಇಂಚಿದೆ ಫ್ರೆಂಡ್ಸ್. ಇಪ್ಪತ್ತು ಇವ್ರದ್ದು ರೌಂಡಿಂಗ್ ಇಪ್ಪತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನಮಗೆ ಎಟ್ಕದೇ ಇಲ್ಲ. ಫುಲ್ಲು ನಾನು ಕಟ್ ಮಾಡ್ಕೊತೀನಿ. ಇನ್ನು ಬ ಹತ್ತತ್ರ ನಾವು ಇಷ್ಟು ಅಟ್ಯಾಚ್ ಮಾಡ್ಕೊಬೇಕು, ತೋಳನ್ನು ಅಟ್ಯಾಚ್ ಮಾಡ್ಕೊಬೇಕು. ಹೀಗಾಗಿ ನಾನಿಲ್ಲಿ ಒಂದು ಸುಮ್ಮನೆ ಒಂದು ಶೇಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಕಟ್ ಮಾಡ್ಕೊತೀನಿ. ಇಲ್ಲಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಿಬಿಟ್ಟು ಮಾಡ್ಕೊತೀನಿ. ಇದು ತುಂಬ ದೊಡ್ಡದಾಗಿ ಬೇಕು, ಹಂಗಾಗಿ ಮಿಕ್ಕಿರೋಂತಹ ಬಟ್ಟೆ ಏನಿದೆ ಅದನ್ನು ಓಪನ್ ಮಾಡಿಕೊಂಡು ನಾನೇನು ಮಾಡ್ತೀನಿ ಅಂದರೆ ಎರಡನ್ನೂ ಕೂಡ ಫ್ರಂಟು ಮತ್ತು ಬ್ಯಾಕು ಸೇಮೇ ತೊಗೊತೀನಿ ನಾನು. ಕ್ಲೀನಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ.
ನಾನು ಬ್ಯಾಕಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಫ್ರಂಟಲ್ಲಿ ಟೂ ಇಂಚಸ್ಸನ್ನು ಎಕ್ಸ್ಟ್ರಾ ತೊಗೊತೀನಿ. ಇಲ್ಲ ಒಂದು ಒಂದೂವರೆ ಎಕ್ಸ್ಟ್ರಾ ತೊಗೊಂಡ್ರು ಸಾಕಾಗತ್ತೆ ಇದು. ನೋಡಿ, ಇಲ್ಲಿ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬ್ಯಾಕಿಗಿಂತ. ಇಲ್ಲಿ ಯಾವುದೇ ಒಂದು ಡಾಟ್ ಆ ಥರ ಎಲ್ಲ ಏನು ಬರಲ್ಲ ಫ್ರೆಂಡ್ಸ್, ಹಂಗಾಗಿ ಸಾಕಾಗುತ್ತೆ. ಈಗ ನಾನು ಅಳತೆ ತಗೊಳ್ಳೋಣ. ಫಸ್ಟು ಚೆಸ್ಟ್ ಎಷ್ಟಿದೆ ಅಂತ. ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊತೀನಿ, ಯಾವುದು ಕಡಿಮೆ ಎಲ್ಲ ತೆಗೆದುಕೊತಾ ಇಲ್ಲ. ಯಾಕಂದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಸೇಮ್ ತಗೊಬೇಕು, ಕಡಿಮೆ ಎಲ್ಲ ತೆಗೆದುಕೊಳಂಗಿಲ್ಲ. ಕಡಿಮೆ ತಗೊಂಡ್ರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಎಷ್ಟು ಇದೆಯೋ ಅಷ್ಟನ್ನು ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊಬೇಕಾಗತ್ತೆ. ಎದೆ ಸುತ್ತಳತೆ ಬಂದು ಹತ್ತೂವರೆ, ಹತ್ತು ಮುಕ್ಕಾಲು ಐತೆ. ಹತ್ತು ಮುಕ್ಕಾಲು ಪ್ಲಸ್ ನಾವು ಹಾಫ್ ಇಂಚ್ ಸೇರ್ಸಿ ತಗೊಬೇಕು. ಇಲ್ಲಿ ಇನ್ನೊಂದು ಸ್ವಲ್ಪ ತಗೊಬೇಕಾಗತ್ತೆ. ಚೆಸ್ಟ್ ಬಂದು ಹತ್ತು ಮುಕ್ಕಾಲಿದೆ, ಅದಕ್ಕೆ ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕು, ಯಾಕಂದರೆ ನಾವು ಇಲ್ಲಿ ಸ್ಟಿಚ್ ಹಾಕ್ತೀವಲ್ಲ ಅದಕ್ಕೋಸ್ಕರ. ಇದು ಬಂದು ನಲವತ್ತೇಳು ಎದೆ ಸುತ್ತಳತೆ, ಹತ್ತು ಮುಕ್ಕಾಲಲ್ವ, ನಲವತ್ತಾರು ನಲವತ್ತೈದು ಎದೆ ಸುತ್ತಳತೆದು. ಹಂಗಾಗಿ ಹತ್ತುವರೆ ಹತ್ತು ಮುಕ್ಕಾಲು ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇಷ್ಟನ್ನು ತೆಗೆದುಕೊಂಡಿದ್ದೀನಿ ನೀಟಾಗಿ. ಈಗ ಲೈನನ್ನು ಎಳ್ಕೊಬೇಕಾಗತ್ತೆ ನಾವು. ಫ್ರಂಟು ಬ್ಯಾಕು ಸೇಮ್ ತಗೊತಿದ್ದೀನಿ, ಯಾವುದೇ ಚೇಂಜಸ್ ಇಲ್ಲ. ಬ್ಯಾಕಲ್ಲಿ ಏನಾದರೂ ಇದು ಬ್ಯಾಕ್ ಉಕ್ಸ್ಕೊಡ್ ಬ್ಯಾಕ್ ಉಕ್ಸ್ಕೊಡೋದ್ರಿಂದ ಏನಾಗುತ್ತೆ, ಹಾಫ್ ಇಂಚ್ ನಮ್ಮದು ಕಡಿಮೆ ಆಗುತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೋಸ್ಕರ. ಅದಕ್ಕೆ ಸೇಮ್ ತಗೊತಾ ಇದ್ದೀನಿ. ಫ್ರಂಟಲ್ಲಿ ಏನು ಚೆಸ್ಟ್ ಎಲ್ಲ ಬರೋದ್ರಿಂದ ಮತ್ತು ಇಲ್ಲಿ ಡಾಟ್ ಹಿಡಿಯೋದ್ರಿಂದ ಕರೆಕ್ಟಾಗಿ ತೊಗೊಬೇಕಾಗುತ್ತೆ. ಇವ್ರದ್ದು ಶೋಲ್ಡರ್ ಇಷ್ಟಕ್ಕೆಲ್ಲ ನಾವು ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಸೆವೆನ್ ಆ್ಯಂಡ್ ಹಾಫ್ವರೆಗೂ ತೊಗೊಬೋದು ಅಥವಾ ಏಯ್ಟ್ ಇಂಚಸ್ ತೊಗೊಬೋದು. ನಾನು ಎಂಟು ಇಂಚಸ್ಸನ್ನೇ ತೆಗೆದುಕೊತಾ ಇದ್ದೀನಿ. ಇದು ಬಂದು ನಲವತ್ತೈದು ಎದೆ ಸುತ್ತಳತೆ ಆಗಿರೋದ್ರಿಂದ ಎಂಟು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಏಳು ಏಳೂವರೆ ಇಂಚು ಇವ್ರದ್ದು ನೀವು ನೋ ಅಬ್ಸರ್ವ್ ಮಾಡಿರ್ಬೋದು, ಏಳುವರೆವರೆಗೂ ಆರ್ಮೋಲನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಹಾಫ್ ಇಂಚಸ್, ನೆಕ್ ಬಂದು ಫೋರ್ ಇಂಚಸ್ ತೆಗೆದುಕೊತಾ ಇದ್ದೀನಿ. ಬ್ಯಾಕಲ್ಲಿ ಐದೂವರೆ ತಗೊತೀನಿ, ನಾಲ್ಕೂವರೆ ತಗೊತೀನಿ. ಫ್ರಂಟಲ್ಲಿ ನಾಲ್ಕು ಇಂಚನ್ನು ತೆಗೆದುಕೊತೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು. ಆದರೆ ಇಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಇಲ್ಲಿ ನಾನು ಈಗೇನು ಕಟಿಂಗನ್ನು ಮಾಡ್ತಾ ಇಲ್ಲ.
ನೋಡಿ, ಇಲ್ಲಿ ಹಾಫ್ ಇಂಚ್ ತಗೊಂಡ್ಕೊಂಡಿದ್ದೀನಿ. ಇಲ್ಲಿ ನೀವು ಇನ್ನೂ ಹಾಫ್ ಇಂಚು ಈ ಕಡೆಗೆ ಎಳ್ಕೊಳ್ಳಿ. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಹಿಂಗೆ ಹಾಕ್ಕೊಂಡು ಹಿಂಗೆ ಮಾರ್ಕ್ ಹಾಕ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ಇದು ಬಂದು ಬ್ಯಾಕ್ ಪಾರ್ಟ್ ಸ್ವಲ್ಪ ಡೌನಿಂಗ್ ಹಿಂಗೆ ಕೊಟ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಮತ್ತು ಬ್ಯಾಕ್ ಪಾರ್ಟಿಂದು ನೀವು ಹಿಂಗೆ ಮಾಡ್ಕೊಬೇಕು ನೋಡಿ, ಈ ರೀತಿ ಒಳಗಡೆ ಈ ಈ ಥರನೇ ಬರಬೇಕು ನಿಮಗೆ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಇಷ್ಟು ನೀವೇನು ಮಾಡಬೇಕಾಗತ್ತೆ, ಕಟಿಂಗ್ ಮಾಡಬೇಕಾಗತ್ತೆ ಫ್ರಂಟಿಗೂ ಮತ್ತು ಬ್ಯಾಕಿಗೂ. ಇದು ಇದಾಗಿರೋದ್ರಿಂದ, ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟಲ್ಲಿ ಡೀಪ್ ನಾನು ಫೈವ್ ಆ್ಯಂಡ್ ಹಾಫ್ವರೆಗೂ ಕೊಡ್ತೀನಿ, ಈ ರೀತಿ ಕೊಡ್ತೀನಿ, ಚೆನ್ನಾಗಿರುತ್ತೆ. ಬೋಟ್ ನೆಕ್ ಅಂದಾಗ ತುಂಬ ಮೇಲಕ್ಕೆಲ್ಲ ಹೋದ್ಬಿಟ್ರೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಬರೋಲ್ಲ. ಒಂದು ಐದು ಇಂಚ್ ಇಡ್ತಾ ಇದ್ದೀನಿ. ಬ್ಯಾಕಲ್ಲಿ ಡಿಸೈನ್ ಮಾಡೋಣ, ಅದಕ್ಕೂ ಕೂಡ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಫ್ರಂಟಲ್ಲಿ ಥ್ರೆಡ್ ಪೈಪಿಂಗ್ ಯೂಸ್ ಮಾಡ್ತೀನಿ. ಬ್ಲೌಸಿನ ಉದ್ದವನ್ನು ನೋಡೋಣ. ನಾನು ಎಷ್ಟಿತ್ತೋ ಅಷ್ಟು ಬಟ್ಟೆಯನ್ನು ಇಟ್ಕೊಂಡಿದ್ದೀನಿ. ಹದಿನಾಲ್ಕೂವರೆ ಹದಿನೈದು ಇಂಚ್ ಐತೆ ಫ್ರೆಂಡ್ಸ್. ಬ್ಲೌಸ್ ಉದ್ದ ಒಂದು ಹದಿನೈದು ಇಂಚ್ ಐತೆ ನೋಡಿ, ಹದಿನೈದು. ಬ್ಯಾಕಲ್ಲಿ ಹದಿನಾರು ಇಂಚೆ ತಗೊಂಡಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದು. ನಾನು ಅಳತೆ ಏನು ಮಾಡಿರಲ್ಲ, ಹಂಗೆ ಸಿಕ್ಕಿದೆ. ಫ್ರಂಟಲ್ಲಿ ಹದಿನಾರುವರೆ ಹದಿನಾರು ಮುಕ್ಕಾಲು ಐತೆ. ಓಕೆ, ಪರ್ಫೆಕ್ಟ್ ಆಗುತ್ತೆ. ಇಲ್ಲಿ ನಾವೇನು ಮಾಡಬೇಕಾಗುತ್ತೆ, ಚೆಸ್ಟ್ ಮೇಲಿನಿಂದ ಕೆಳಕ್ಕೆ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಏನು ಸಿಗುತ್ತೆ ಅದು ಬಂದು ಹತ್ತು ಇಂಚು ಅಂತ ಕನ್ಸಿಡರ್ ಮಾಡಿದ್ರೆ ಮೇಲೆ ಹಾಫ್ ಇಂಚ್ ಹೋಗೋದ್ರಿಂದ ಹತ್ತುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು ನಮ್ಮ ಬಸ್ಟ್ ಪಾಯಿಂಟ್ ಅನ್ನೋದು. ಬೋಟ್ ನೆಕ್ಕಲ್ಲೆಲ್ಲ ಇದೇ ತುಂಬ ಇಂಪಾರ್ಟೆಂಟು. ಇಲ್ಲಿ ಬಂದು ಫೋರ್ ಆ್ಯಂಡ್ ಹಾಫ್ ಇಂಚಸ್ಗೆ ನಾನೊಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಮತ್ತು ಇದನ್ನು ಕೆಳಗಡೆಗೆ ಒಂದು ನೀಟಾಗೊಂದು ಲೈನ್ ಎಳ್ಕೊಳ್ಳಿ, ಇದನ್ನು ಹಿಂಗೆ ಕೊಟ್ಕೊಳ್ಳಿ ಹಿಂಗೆ ಕೊಟ್ಕೊಳ್ಳಿ. ಇದು ಬಂದು ಒಂದು ನಾವೇನು ಬೆಡ್ ಪಟ್ಟಿ ಮಾಡ್ತೀವಿ ಅಷ್ಟರವರೆಗೂ ಬಂದು ಒಂದು ಟೂ ಇಂಚಸ್ಗೆ ಈ ರೀತಿ ಮಾಡ್ಕೊಳ್ಳಿ. ಅವಾಗ ನಮ್ಮ ಚೆಸ್ಟ್ ಏನಿದೆ ಅದು ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಬ್ಯಾಕಲ್ಲೂ ಅಷ್ಟೇ ಮಾಡ್ಕೊಬೇಕು, ಫ್ರಂಟಲ್ಲೂ ಅಷ್ಟೇ ಹಾಫ್ ಇಂಚ್ ಹಿಂಗೆ ಕಟಿಂಗನ್ನು ಮಾಡ್ಕೊಬೇಕಾಗತ್ತೆ. ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಇನ್ನೇನು ಇರಲ್ಲ ಕಟಿಂಗು.
ನೀವು ಹಾಫ್ ಇಂಚ್ ಲೂಸಿಂಗ್ ತಗೊಳೋದನ್ನು ಮರಿಬೇಡಿ, ಇಲ್ಲಾಂದರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಬ್ಲೌಸು. ನೋಡಿ ಇಲ್ಲಿ ಹಾಫ್ ಇಂಚ್ ನಾನು ಡೌನಿಂಗ್ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟನ್ನು ನೀಟಾಗಿ ಕಟ್ ಮಾಡಿಕೊಂಡೆ ನಾನು, ನೋಡ್ತಾ ಇರ್ಬೋದು. ಇಲ್ಲಿ ಹಾಫ್ ಇಂಚ್ ಕಂಪಲ್ಸರಿ ನೀವು ಕಟ್ ಮಾಡಲೇಬೇಕು, ನೆಕ್ ಏನಿರುತ್ತೆ ಅದಕ್ಕೆ. ಬ್ಯಾಕ್ ಪಾರ್ಟನ್ನು ಎತ್ತಿಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲೂ ಅಷ್ಟೇ ನಾವು ಇಲ್ಲಿ ಅದೇನಂದರೆ ಕೆಳಗಡೆ ಬಂದಂಗೆ ಆಗ್ತಾ ಇರುತ್ತೆ, ಹಂಗಾಗಿ ಇದು ನಮ್ಮ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ತುಂಬ ಉದ್ದ ಇಟ್ಕೊಂಡ್ರು ಬೋಟ್ ನೆಕ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಅಜ್ಜಿ ಬ್ಲೌಸ್ ಥರ ಆಗ್ಬಿಡುತ್ತೆ. ಹಂಗಾಗಿ ನಾನು ಫ್ರಂಟಲ್ಲೂ ಕೂಡ ಕ್ಯಾನ್ವಾಸನ್ನು ಯೂಸ್ ಮಾಡ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಥ್ರೆಡ್ ಪೈಪಿಂಗನ್ನು ಹಂಗೆ ಬೇಕಾದ್ರೂ ಕೊಟ್ಕೊಬೋದು. ನಾನು ಥ್ರೆ ಕ್ಯಾನ್ವಾಸನ್ನು ಕೊಟ್ಟು ಥ್ರೆಡ್ ಪೈಪಿಂಗನ್ನು ಯೂಸ್ ಮಾಡ್ತೀನಿ, ಹಂಗಾಗಿ ಕಟ್ ಮಾಡ್ತಾ ಇಲ್ಲ. ಫ್ರಂಟ್ ಪಾರ್ಟಲ್ಲಿ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ಪಾರ್ಟ್ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೀವು ಇಷ್ಟು ಕಟ್ ಮಾಡಲಿಲ್ಲ ಅಂದರೆ ಫ್ರಂಟಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಜಾಸ್ತಿ ಉಳ್ಕೊಂಬಿಡುತ್ತೆ, ಅವಾಗ ಚೆನ್ನಾಗಿ ಬರಲ್ಲ ನಿಮಗೆ ಬ್ಲೌಸು. ಇದಾಯಿತು, ಇದನ್ನು ಅಷ್ಟೆ. ಈಗ ನಮಗೆ ಏನು ಬೇಕಾಗಿತ್ತೋ ಅದು ಕರೆಕ್ಟಾಗಿ ಸಿಕ್ತು. ಇಲ್ಲಿ ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವೇನು ಮಾಡ್ಬೋದು, ಇಲ್ಲಿ ಏನು ಲೈನ್ಸ್ ಆ ಥರ ಬರಬಾರ್ದು ಅಂದರೆ ಸ್ವಲ್ಪ ಏನು ಮಾಡಿ ಟ್ರಿಮ್ ಮಾಡ್ಕೊಳ್ಳಿ. ಅವಾಗ ನೀಟಾಗಿ ಫಿನಿಶಿಂಗು ಕೂಡ ಇಲ್ಲಿ ಕಪ್ಸ್ ನಮ್ಗೆ ಏನು ಬೇಕಾಗಿರುತ್ತೋ ಅದು ಸಿಗುತ್ತೆ. ನೋಡಿ ಕರೆಕ್ಟಾಗಿ ನಮ್ಮದು ಸಿಕ್ತು ಬ್ಲೌಸ್. ನೋಡಿ ಕಟಿಂಗ್ ಏನು ಇದೆ ಅದು ಇಲ್ಲಿ ಇಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಇಷ್ಟನ ನಾನು ಸ್ವಲ್ಪ ಕಟ್ ಮಾಡಿದ್ದೀನಿ, ಇಲ್ಲೂ ಕಟ್ ಮಾಡ್ಕೊಳ್ಳಿ, ಇಲ್ಲೂ ಕಟ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಈಗ ಇದೇನು ಪೀಸ್ಗಳಿದಾವೋ ಇದೇ ಥರ ಸೇಮ್ ಪೀಸನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಮತ್ತು ಇಲ್ಲಿ ನಮಗೆ ಸಿಗಲಿಲ್ಲ ಏನು, ಇಲ್ಲಿ ಒಂದು ಚೂರು ಕೂಡ ನಮ್ಗೆ ಯಾವುದೇ ಬಟ್ಟೆ ಅಂತ ಉಳಿಲಿಲ್ಲ. ಇಲ್ಲಿ ನಮಗೆ ನಾಲ್ಕು ಏನು ಬೇಕಾಗುತ್ತೆ, ಇದು ಬೇಕಾಗುತ್ತೆ. ತೋಳಿಗೆ ನಾಲ್ಕು ಪೀಸ್ ಬೇಕು. ಅದು ಕೂಡ ಜಾಸ್ತಿ ಜಾಸ್ತಿ ಪೀಸ್ ಬೇಕಾಗಿರೋದ್ರಿಂದ ನಾನು ಇದರೊಳಗೆ ಇಷ್ಟಿಷ್ಟು ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಿರೋದ್ರಿಂದ ಆ ಪೀಸ್ಗಳನ್ನು ಇಟ್ಕೊಳ್ಳೋಣ. ಇಟ್ಕೊಂಡಿರ್ತೀನಿ, ಅಕಸ್ಮಾತ್ ಬೇರೆ ಎಲ್ಲಾನ ಸಿಕ್ಕಿದ್ರೆ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಬಟ್ಟೆ ಬೇಕು ಇವ್ರದ್ದು. ಇದು ಆರ್ಮೋಲ್ ರೌಂಡಿಂಗ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ಈಗ ಇಷ್ಟಾದಮೇಲೆ ನಾನೇನು ಮಾಡ್ತೀನಿ, ಎಲ್ಲ ಪೀಸ್ಗಳನ್ನು ಇದನ್ನು ಏನಕ್ಕೆ ಮಾಡ್ಕೊಂಡೆ ಅಂದರೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಎರಡಕ್ಕೂ ಕೂಡ ಇದೇ ಆಗುತ್ತೆ. ಯಾಕಂದರೆ ಬ್ಯಾಕಲ್ಲಿ ಉಕ್ಸ್ ಕೊಡೋದ್ರಿಂದ ಆರಾಮಾಗಿ ಇಷ್ಟೇ ಸಾಕಾಗುತ್ತೆ. ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿ ಎರಡಕ್ಕೂ ಕೂಡ ಸಾಕಾಗುತ್ತೆ ಇದು. ನಾನು ತೋಳಿಗೆ ಉದ್ದ ತೋಳು ಇದನ್ನು ಕೊಡ್ತಾ ಇದ್ದೀನಿ. ಫೋಲ್ಡ್ ಮಾಡ್ಕೊಂಡಿದ್ದೀನಿ ಬಾರ್ಡರ್ ಇರೋ ಕಡೆ. ನಾವು ಇದಕ್ಕೂ ಕೂಡ ಪೀಸನ್ನು ಅಟ್ಯಾಚ್ ಮಾಡಬೇಕು. ಸ್ವಲ್ಪ ಎಕ್ಸ್ಟ್ರಾ ನನಗೆ ಬಟ್ಟೆ ಕಟ್ ಮಾಡ್ತಾ ಇದ್ದೀನಿ. ಈ ಥರ ಏನು ಕೊಟ್ಟಿರ್ತಾರೆ ಅದನ್ನು ಕಟ್ ಮಾಡಿಬಿಡಿ, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನಾವೇನು ಸ್ಟಿಚ್ ಮಾಡ್ತೀವಿ ಅವು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇದು ತೋಳಾಯಿತು. ತೋಳಿಗೆ ಎರಡಕ್ಕೂ ನಾವು ಬಟ್ಟೆಯನ್ನು ಕೊಡಬೇಕಾಗತ್ತೆ. ಅಂದರೆ ಮೇನ್ಗೂ ಬಟ್ಟೆ ಕೊಡಬೇಕು, ಇದಕ್ಕೂ ಬಟ್ಟೆ ಕೊಡಬೇಕು. ಇಲ್ಲಿ ನಾನು ಕರೆಂಟ್ ಹೋಯ್ತು ಅನಿಸುತ್ತೆ ಫ್ರೆಂಡ್ಸ್, ಕರೆಂಟ್ ಇಲ್ಲ. ಹಂಗಾಗಿ ಯು ಪಿ ಎಸ್ ಅಲ್ಲಿ ಐರನ್ ಬಾಕ್ಸ್ ಓಡ್ಸೋಕ್ಕಾಗಲ್ಲ ನಾನು. ಆಮೇಲೆ ಬೇಕಾದ್ರೆ ನಾನು ಸ್ಟಿಚ್ ಮಾಡ್ಬೇಕಾದ್ರೆ ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊತೀನಿ ಮತ್ತೊಮ್ಮೆ.
ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊತೀನಿ ಇದನ್ನು. ಈಗ ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಬಟ್ಟೆ ಶಾರ್ಟೇಜ್ ಬಂದಿದೆ. ಇಷ್ಟು ಇಷ್ಟನ್ನು ಅಟ್ಯಾಚ್ ಮಾಡ್ತೀನಿ, ಯಾಕಂದರೆ ಇದು ಬಂದು ನಮ್ಮದು ಒಳಗಡೆಗೆ ಸೇರ್ಕೊಳ್ಳುತ್ತೆ, ಏನೂ ತೊಂದರೆ ಆಗಲ್ಲ. ಒಂದು ಚಿಕ್ಕ ಪೀಸನ್ನು ಕೂರಿಸಿದ್ರೆ ಆಯ್ತು ಅಲ್ಲಿಗೆ. ಮತ್ತು ತೋಳಿಗೆ ನಾವು ತೋಳಿಗೆ ಕೂಡ ಬಟ್ಟೆ ಕೊಡಬೇಕಾಗಿರೋದ್ರಿಂದ ಇವೆರಡು ಪೀಸ್ಗಳಾಯಿತು. ಎಲ್ಲ ಪೀಸ್ಗಳು ರೆಡಿ ಆಯಿತು. ಇದು ಬ್ಯಾಕ್ ಪಾರ್ಟು, ಇದು ತೋಳು. ತೋಳಿಗೆ ನಾವು ನಾಲ್ಕು ಪೀಸನ್ನು ಕಟ್ ಮಾಡ್ಕೊಬೇಕು. ಕೆಳಗಡೆ ಒಂದ್ಸಲ ನೋಡ್ಕೊತೀನಿ, ಇದು ಸಾಕಾಗುತ್ತಾ ನಮಗೆ ಮಾರ್ಜಿನ್ಗೆ ಅಂತ ಟೂ ಇಂಚಸ್ ಸಿಗುತ್ತಾ ಅಂತ. ಓಕೆ, ಸಿಗ್ತಾ ಇದೆ. ಮಾರ್ಜಿನ್ಗೆ ಅಂತ ಎರಡು ಇಂಚ್ ಸಿಗೋದ್ರಿಂದ ಒಂದು ಸ್ವಲ್ಪ ಮೇಲ್ಗಡೆ ಕೊಟ್ಕೊಂಡ್ರು ನಡೆಯುತ್ತೆ. ಇದು ಸ್ವಲ್ಪ ದೊಡ್ಡ ದೊಡ್ಡ ಪೀಸನ್ನೇ ಕೊಡಬೇಕು ನಾವು.
ನೋಡಿ, ನಾಲ್ಕು ಪೀಸು ತೋಳಿಗೂ ಕೂಡ ಇಟ್ಕೊಂಡಿದ್ದೀನಿ. ಇದು ಬಂದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಅಂದ್ಬಿಟ್ಟು ಇನ್ನು ಯಾವುದೇ ಪೀಸು ನನಗೆ ಇಲ್ಲಿ ಉಳಿಲಿಲ್ಲ ನೋಡಿ. ಇಷ್ಟೇ ಪೀಸ್ಗಳು ಉಳಿದಿದ್ದು, ಇಲ್ಲಿ ಯಾವುದೂ ಪೀಸ್ಗಳು ಉಳಿಲಿಲ್ಲ. ಹಂಗಾಗಿ ನೋಡಿ, ಇದನ್ನು ನೀಟಾಗಿ ಈಗ ನಾನು ಸ್ಟಿಚಿಂಗ್ ತೋರಿಸಿ ಅಂದರೆ ತೋರಿಸ್ತೀನಿ. ಇದು ಬಂದು ಫಾರ್ಟಿ ಫೈವ್ ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್. ಹತ್ತುವರೆ ಅಂತ ಅಂದರೆ ಫಾರ್ಟಿ ಟೂಗೆ ಹೋಗುತ್ತೆ. Forty three forty forty three ಇದೆ ಸುತ್ತಳತೆ. ಸಾರಿ ಫ್ರೆಂಡ್ಸ್, ಹತ್ತುವರೆಗೆ ಫಾರ್ಟಿ ಟೂ ಹೋಗುತ್ತೆ. ಕಾಲು ಕಾಲು ಇಂಚೆಲ್ಲ ಸೇರಿಸ್ಕೊಂಡು ಫಾರ್ಟಿ ತ್ರೀ ಎದೆ ಸುತ್ತಳತೆದು ಬ್ಲೌಸ್ ಕಟಿಂಗ್ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you friends.